ಲಂಚ ತೆಗೆದುಕೊಳ್ಳುವಾಗ ರೆಡ್ ಹ್ಯಾಂಡ್ ಆಗಿ ಅಧಿಕಾರಿಗಳು ಲೋಕಾಬಲೆಗೆ. 1.5 ಲಕ್ಷ ತೆಗೆದುಕೊಳ್ತಾ ಇದ್ದ ಹಾಸನ ನಗರಸಭೆ ಕಮಿಷನರ್ ಹಾಗೂ ಎಡಬ್ಲ್ಇ ಲೋಕಾಬಲೆಗೆ ಬಿದ್ದ ಕಮಿಷನರ್ ನರಸಿಂಹಮೂರ್ತಿ, ಎಡಬ್ಲ್ಇ ಕೆಆರ್ ವೆಂಕಟೇಶ್. ಹಾಸನಾಂಬ ದೇವಾಲಯದ ಸ್ವಚ್ಛತೆ ಟೆಂಡರ್ ಪಡೆದಿದ್ದ ಆಡುವಳ್ಳಿ ಸುನಿಲ್ 10 ಲಕ್ಷದಲ್ಲಿ 3 ಲಕ್ಷ ಕೊಟ್ಟರೆ ಮಾತ್ರ ಬಿಲ್ ಕ್ಲಿಯರ್ ಮಾಡ್ತೀವಿ ಅಂದಿದ್ದ ಅಧಿಕಾರಿಗಳು. ಮುಂಗಡ 1.5 ಲಕ್ಷ ಕೊಡುವಾಗ ಲೋಕಾಯುಕ್ತ ಬಲೆಗೆ ಬಿದ್ದ ಭ್ರಷ್ಟರು. ಲೋಕಾಯುಕ್ತ ಇನ್ಸ್ಪೆಕ್ಟರ್ ಬಾಲು ಹಾಗೂ ಶಿಲ್ಪಾ ತಂಡದಿಂದ ದಾಳಿ. ದಾಳಿ ವೇಳೆ ಎಡಬ್ಲ್ಇ ವೆಂಕಟೇಶ್ ಪರ ನಿಂತ ನಗರಸಭೆ ಸದಸ್ಯರು, ನಾವು ಅಮಾಯಕರ ಮೇಲೆ ದಾಳಿ ಮಾಡಿಲ್ಲ, ನೀವಿಲ್ಲಿಂದ ಹೊರಡಿ. ವಕಾಲತ್ತು ವಹಿಸಲು ಬಂದವರಿಗೆ ಲೋಕ ಇನ್ಸ್ಪೆಕ್ಟರ್ ಬಾಲು ವಾರ್ನಿಂಗ್. ಲಂಚ ತೆಗೆದುಕೊಳ್ಳುವಾಗ ರೆಡ್ ಹ್ಯಾಂಡ್ ಆಗಿ ಅಧಿಕಾರಿಗಳು ಲೋಕಾಯುಕ್ತ ಬಲೆಗೆ ಬಿದ್ದಂತಹ ಘಟನೆ ನಡೆದಿದೆ. ಹಾಸನ ನಗರಸಭೆಯ ಕಮಿಷನರ್ ಹಾಗೂ ಎಡಬ್ಲ್ಇ ಲೋಕಾಬಲೆಗೆ ಬಿದ್ದಿದ್ದಾರೆ. ನರಸಿಂಹಮೂರ್ತಿ ಹಾಗೇನೆ ಎಡಬ್ಲ್ಇ ಕೆಆರ್ ವೆಂಕಟೇಶ್ ಲೋಕ ಬಲೆಗೆ ಬಿದ್ದಂತಹ ಅಧಿಕಾರಿಗಳು. ಹಾಸನಾಂಬ ದೇವಾಲಯದ ಸ್ವಚ್ಛತೆಯ ಟೆಂಡರ್ ಅನ್ನ ಆಡುವಳ್ಳಿಯ ಸುನೀಲ್ ಅನ್ನೋರು ಪಡ್ಕೊಂಡಿದ್ರು. ಆದರೆ ಈ ಒಂದು ಟೆಂಡರ್ನ ಬಿಲ್ ಕ್ಲಿಯರ್ ಮಾಡಬೇಕಾದ್ರೆ ನೀವು 10 ಲಕ್ಷ ರೂಪಾಯಿದಲ್ಲಿ 3 ಲಕ್ಷ ರೂಪಾಯಿ ನಮಗೆ ಕೊಡಬೇಕು ಅಂತ ಅಧಿಕಾರಿಗಳು ಡಿಮ್ಯಾಂಡ್ ಮಾಡಿದ್ದಾರೆ. ಈ ಬಗ್ಗೆ ಅವರು ಲೋಕಾಯುಕ್ತಕ್ಕೆ ದೂರನ್ನ ಕೊಟ್ಟಿದ್ದಾರೆ. ಅದರಂತೆ ಮುಂಗಡವಾಗಿ 1.5 ಲಕ್ಷವನ್ನ ಸುನೀಲ್ ಅವರು ಅಧಿಕಾರಿಗಳಿಗೆ ಕೊಡ್ತಾ ಇದ್ದಂತಹ ಸಂದರ್ಭದಲ್ಲಿ ಲೋಕಾಯುಕ್ತ ಅಧಿಕಾರಿಗಳು ರೇಡ್ ಮಾಡಿದ್ದಾರೆ. ಲೋಕಾಯುಕ್ತ ಇನ್ಸ್ಪೆಕ್ಟರ್ ಬಾಲು ಹಾಗೂ ಶಿಲ್ಪಾ ತಂಡ ದಾಳಿಯನ್ನ ಮಾಡಿದೆ. ದಾಳಿ ವೇಳೆ ಎಡಬ್ಲ್ಇ ವೆಂಕಟೇಶ್ ಪರ ನಿಂತಿದ್ದಾರೆ ನಗರಸಭೆಯ ಸದಸ್ಯರು. ಅವ್ರು ಆ ರೀತಿ ವ್ಯಕ್ತಿಯಲ್ಲ, ಅವ್ರು ಆ ರೀತಿ ಮಾಡಲ್ಲ ಅಂತ ಅವರ ಪರವಾಗಿ ಬ್ಯಾಟಿಂಗ್ ಮಾಡೋದಕ್ಕೆ ಬಂದಿದ್ದಾರೆ ನಗರಸಭೆ ಸದಸ್ಯರು. ಈ ವೇಳೆ ಅವರಿಗೆ ಚೆನ್ನಾಗೇ ಕ್ಲಾಸನ್ನು ತೆಗೆದುಕೊಂಡಿದ್ದಾರೆ ಲೋಕ ಇನ್ಸ್ಪೆಕ್ಟರ್ ಬಾಲು ಅವರು. ನಾವು ಅಮಾಯಕರ ಮೇಲೆ ದಾಳಿಯನ್ನ ಮಾಡಲ್ಲ, ನೀವಿಲ್ಲಿಂದ ಹೊರಡಿ ಅಂತ ಆವಾಜನ್ನ ಹಾಕಿದ್ದಾರೆ. ಕೊನೆಗೆ ಎಲ್ಲರೂ ಕೂಡ ತೆರಳಿದ್ದಾರೆ.
ಥೂ, ನಾವು ಓಡ್ ಬಂದೆ ಗುರು.
ಅವ್ರ ಹೆಸರು ಗೊತ್ತಾಯ್ತಲ್ವಲ್ಲ.
ಅಲ್ಲಿ ನಿಂತ್ಕೊಬೇಡಿ, ಹೋಗಿ ಆ ಕಡೆಗೆ, ಹೋಗಿ ಆ ಕಡೆ ಜಿಪ್ ಬಿಟ್ಟು.
ಅದು ಮೇಡಮ್ ತಗೋಬೇಕು ನಾನು ಶಿಷ್ಯ.
ಹೋಗಿ ಆ ಕಡೆ, ಇಲ್ಲೇನೋ ನೋಡ್ತಾ ಇರ್ತೀರಾ, ಆ ಕಡೆ ಹೋಗಿ, ಕೆಲಸ ಮಾಡ್ಕೊ ಹೋಗಿ.
ಕೇಕ್, ಸ್ವೀಟ್ಸ್ ನೋಡಿದಾಗ ಬಾಯಿ ಚಪ್ಪರಿಸೋದು ಸಹಜ. ಆದ್ರೆ ಆ ಸಿಹಿ ಪದಾರ್ಥಗಳು ಆರೋಗ್ಯಕ್ಕೂ ಹಿತವಾಗಿರಬೇಕು ಅಲ್ವಾ? ಹಾಗಿದ್ರೆ ಪರಿಶುದ್ಧ ಕೇಕ್ ಸೇರಿದಂತೆ ಯಾವುದೇ ಸಿಹಿ ತಿಂಡಿ ತಿನಿಸನ್ನ ಕಡೂರಿನಲ್ಲಿ ಸವಿಯೋದಕ್ಕೆ ಮಿಸ್ ಮಾಡದೆ ಭೇಟಿ ನೀಡಿ. The Cake Aroma, Srinivasa Iyengar Bakery, Annapurna Talkies ಮುಂಭಾಗ, ಎಸ್ಐಸಿ ಆಫೀಸ್ ಪಕ್ಕ, ಯುಬಿ ರಸ್ತೆ, Kadur. Contact number 9900143907, 8197805945.
ಇದು public impact, ಜನಶಕ್ತಿಯೇ ನಿರ್ಣಾಯಕ.